ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸಮಗ್ರ ಕೃಷಿ ಪದ್ಧತಿಯಿಂದ ಮಾತ್ರ ನೆಮ್ಮದಿಯ ಬದುಕು ಸಾಧ್ಯ. ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಅಹಿರಸಂಗ ಗ್ರಾಮದ ಈರಣ್ಣ ಮಲ್ಲಿಕಾರ್ಜುನ ಕುದುರಿಯವರು ಒಬ್ಬ ಪ್ರಗತಿಪರ ಕೃಷಿಕ. ಸಾವಯವ ಕೃಷಿಯನ್ನು ರಾಜಶೇಖರ ನಿಂಬರಗಿಯವರಿಂದ ಕಲಿತು ತಮ್ಮ ಜಮೀನಿನಲ್ಲಿ ಯಶಸ್ವಿಯಾಗಿ ಅಳವಡಿಸಿಕೊಂಡಿದ್ದಾರಲ್ಲದೆ ಹಲವಾರು ಗಿಡಮೂಲಿಕೆಗಳ ಸಂಯೋಜನೆಯೊಂದಿಗೆ ಕ್ರಿಮಿ ಕೀಟನಾಶಕಗಳನ್ನು ಕೂಡ ಸ್ವತಃ ತಯಾರಿಸುವಲ್ಲಿಯೂ ಪರಿಣಿತಿಯನ್ನು ಸಾಧಿಸಿದ್ದಾರೆ. ಇಂಡಿ ತಾಲೂಕಿನ ಅಹಿರಸಂಗ ಗ್ರಾಮದ ಈರಣ್ಣ ಮಲ್ಲಿಕಾರ್ಜುನ್ ಕುದುರಿಯವರಿಗೆ ಇಪ್ಪತ್ತೇಳು ಎಕರೆ ಭೂ ಹಿಡುವಳಿ ಇದೆ. ಇವರದು ಕಪ್ಪು ಮಣ್ಣಿನ ಭೂಮಿ, ನೀರಾವರಿ ವ್ಯವಸ್ಥೆ ಇದೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಅಂತರ ಬೆಳೆಯಾಗಿ ಜೋಡಿಸಿಕೊಂಡು ಫಸಲು ತೆಗೆಯುವಲ್ಲಿ ಇವರು ಯಶಸ್ಸು ಕಂಡಿದ್ದಾರೆ. ಸಮಗ್ರ ಕೃಷಿ ಪದ್ಧತಿ ಹೀಗಿದೆ. ಐದು ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆದಿದ್ದಾರೆ. ಜೊತೆಗೆ ತೊಗರಿ, ಕಬ್ಬು, ಹೆಸರು, ಉದ್ದು, ಕಡಲೆ, ಶೇಂಗಾ, ಸೋಯಾಬೀನ್, ಗೋಧಿ, ಜವೆಗೋಧಿ, ಮೆಕ್ಕೆಜೋಳ, ಈರುಳ್ಳಿ, ಮೆಣಸಿನಕಾಯಿ, ಟೊಮೆಟೊ, ಬದನೆ, ತೆಂಗು, ಮಾವು, ಸೀತಾಫಲ, ರಾಮಫಲ ಸೇರಿದಂತೆ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಹಾಕಿದ್ದಾರೆ. ಇವರಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ. ಮೂಲತಃ ಇವರು ಸಾವಯವ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಕೆಲವೊಮ್ಮೆ ಕೀಟಗಳ ಹಾವಳಿ ದ್ರಾಕ್ಷಿ ಬೆಳೆಗೆ ತೀವ್ರವಾದಾಗ ಇವರೇ ತಯಾರಿಸುವ ಕೆಲವು ಕೀಟನಾಶಕಗಳನ್ನು ಬಳಸುತ್ತಾರೆ. ದ್ರಾಕ್ಷಿಯನ್ನು ಸಂಸ್ಕರಿಸಿ ಒಣ ದ್ರಾಕ್ಷಿ ತಯಾರಿಕೆ ಮಾಡಿ ಮಾರಾಟ ಮಾಡುತ್ತಾರೆ. ಸಾವಯವ ಒಣ ದ್ರಾಕ್ಷಿ ಎಂದು ತಮ್ಮ ಉತ್ಪನ್ನವನ್ನು ಬ್ರ್ಯಾಂಡ್ ಮಾಡಿ ಪ್ಯಾಕೆಟ್ಗಳನ್ನಾಗಿ ಮಾರಾಟ ಮಾಡಿ ಗಮನ ಸೆಳೆದಿದ್ದಾರೆ. ಕಬ್ಬನ್ನು ನೇರವಾಗಿ ಕಾರ್ಖಾನೆಗೆ ಕಳಿಸುತ್ತಾರೆ. ಇವರು ಬೆಲ್ಲ ತಯಾರು ಮಾಡುವುದಿಲ್ಲ. ದ್ರಾಕ್ಷಿ, ಮಾವು, ತರಕಾರಿ ಮತ್ತು ಇತರ ಬೆಳೆಗಳನ್ನು ನೇರ ಜಮೀನಿಗೆ ಬಂದು ಖರೀದಿಸುವ ಗ್ರಾಹಕ ವಲಯವೂ ಇವರಿಗಿದೆ. ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ರಾಸಾಯನಿಕ ಗೊಬ್ಬರ ಬಳಕೆ ಇಲ್ಲ. ಖಿಲಾರಿ ಜಾತಿಯ ಐದು ಹಸುಗಳನ್ನು ಸಾಕಿದ್ದಾರೆ. ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರಗಳನ್ನು ಹೊರಗಿನಿಂದ ಅಗತ್ಯಕ್ಕೆ ತಕ್ಕಂತೆ ತರಿಸಿಕೊಂಡು ಕೃಷಿಗೆ ಬಳಸುತ್ತಾರೆ. ಜೀವಾಮೃತವೂ ಸೇರಿದಂತೆ ಗೋ ಆಧಾರಿತವಾದ ಎಲ್ಲ ಬಗೆಯ ರಸಾವರಿಗಳನ್ನು ತಯಾರಿಸುವಲ್ಲಿಯೂ ಇವರಿಗೆ ಕೌಶಲ್ಯವಿದೆ. ಎಲ್ಲವನ್ನೂ ಸ್ವಂತ ಅನುಭವ ಮತ್ತು ಪರಿಶ್ರಮದಿಂದ ಇವರು ಕಲಿತುಕೊಂಡಿದ್ದಾರೆ ಮತ್ತು ತಮ್ಮ ಕೃಷಿ ಭೂಮಿಯಲ್ಲಿ ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ವರ್ಷದ ಎಲ್ಲ ತಿಂಗಳುಗಳಲ್ಲೂ ಇವರಿಗೆ ಒಂದಲ್ಲ ಒಂದು ಕೃಷಿ ಮೂಲದಿಂದ ನಿರಂತರ ವರಮಾನ ಬರುವಂತೆ ನೋಡಿಕೊಂಡಿದ್ದಾರೆ. ಕೀಟನಾಶಕ ತಯಾರಿಕೆ ಇವರ ವಿಶೇಷತೆ ಏನೆಂದರೆ ಇವರು ಬೇರೆ ಬೇರೆ ಗಿಡಮೂಲಿಕೆಗಳ ಸಂಯೋಜನೆಯೊಂದಿಗೆ ತಾವೇ ಕೀಟನಾಶಕವನ್ನು ತಯಾರು ಮಾಡುತ್ತಾರೆ. ಇವರಲ್ಲಿ ಇಪ್ಪತ್ತೈದು ವಿವಿಧ ಬಗೆಯ ಕೀಟನಾಶಕ ಫಾರ್ಮುಲಾ ಇದೆ. ಅದನ್ನು ಅವರೇ ತಯಾರಿ ಮಾಡಿ ತಮ್ಮ ಕೃಷಿ ವ್ಯವಸ್ಥೆಯಲ್ಲಿ ಬಳಸುತ್ತಾರೆ. ಮಾತ್ರವಲ್ಲ, ಅಕ್ಕಪಕ್ಕದ ಹಿಡುವಳಿದಾರರಿಗೂ ಕೊಟ್ಟು ಪ್ರಯೋಗ ಮಾಡಿ ನೋಡುತ್ತಾರೆ. ಇವರ ಕೀಟನಾಶಕ ತಯಾರಿ ಪ್ರಾಯೋಗಿಕವಾಗಿ ಕೀಟನಾಶ ಮಾಡುವಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿದೆ. ಗೋಮೂತ್ರ, ಹಣ್ಣುಗಳ ಸಸ್ಯ ಪ್ರಚೋದಕ, ಬಿಲ್ವರಸ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ಮಜ್ಜಿಗೆ ಹೀಗೆ ಬೇರೆ ಬೇರೆ ತರಹದ ಸತ್ವಯುತ ರಸಗಳನ್ನು ಪಾರಂಪರಿಕ ವಿಧಾನದಲ್ಲಿ ತಯಾರಿಸಿ ಅವುಗಳ ಸಂಯೋಜನೆಯಿಂದ ಕೀಟನಾಶಕ ತಯಾರು ಮಾಡುತ್ತಾರೆ. ಪ್ರಶಸ್ತಿಗಳು ಸ್ಥಳೀಯವಾಗಿ ಮತ್ತು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಇವರು ಅತ್ಯುತ್ತಮ ಕೃಷಿಕರೆಂದು ಗುರುತಿಸಲ್ಪಟ್ಟಿದ್ದಾರೆ ಮತ್ತು ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೂ ಪಾತ್ರರಾಗಿದ್ದಾರೆ. ಅತ್ಯುತ್ತಮ ಸಮಗ್ರ ಕೃಷಿ ಪದ್ಧತಿಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಧನ್ಯವಾದಗಳೊಂದಿಗೆ Gramaswarajya Media.